ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತಿ ವಾಸುದೇವಾಯ. ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆ ಇರ್ಬೋದು, ಅಥವಾ ಏನೋ ಒಂದು ಕಷ್ಟ ಇರ್ಬೋದು, ಏನೋ ಒಂದು ಸಮಸ್ಯೆಗೆ ಪರಿಹಾರ ಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇದ್ದರೆ, ಈ ರೀತಿ ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ಅದನ್ನು ಅಂದರೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಸ್ವತಃ ನೀವೇ ಇದನ್ನು ಮಾಡ್ಕೊಳ್ಬಹುದು. ಹಾಗೆಯೇ ಏನೇ ಒಂದು ಆಸೆ ಕೋರಿಕೆ ಅಥವಾ ಕನಸು ಕಂಡಿದ್ದೀರಿ, ಏನೋ ಆಗಬೇಕು ನಿಮಗೆ, ನೋಡಿ ಆಗಬೇಕು ಅಂತ ನಾವು ಹಾಗೇನೇ ಇದ್ದರೆ ಅದು ಆಗಲ್ಲ. ಸೊ ಅದರ ಬಗ್ಗೆ ತುಂಬ ಆಲೋಚನೆ ಮಾಡ್ತೇವೆ. ಆಲೋಚನೆ ಮಾಡಿ ಮಾಡಿ ಕೆಲವು ಸಲ ನಾವು ವೀಕ್ ಆಗ್ತೇವೆ, ಕಣ್ಣೀರು ಹಾಕ್ತೇವೆ, ಸಮಸ್ಯೆಗೆ ಪರಿಹಾರ ಸಿಗಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಸ್ಟ್ರೆಸ್ ಶುರುವಾಗುತ್ತೆ, ಟೆನ್ಷನ್ ಆಗುತ್ತೆ. ಮತ್ತು ಆನ್ಸರಲ್ಲಿ ನೋ, ಏನೂ ಆಗಲ್ಲ. ಸೊ ಹಾಗಾಗಿ ನೀವು ಈ ಒಂದು ತಂತ್ರವನ್ನು ಮಾಡೋದ್ರಿಂದ ನಿಮಗೆ ಏನೇ ಒಂದು ಸಮಸ್ಯೆ ಇದ್ರೂ ಪರಿಹಾರ ಮಾಡ್ಕೊಳ್ಬಹುದು. ನೋಡಿ, ಇದನ್ನು ನೀವು ಕೂಲ್ ಅಂದರೆ ಕೂಲಾಗಿ ಮಾಡಬೇಕಾಗುತ್ತೆ. ಮನಸ್ಸು ಪವಿತ್ರವಾಗಿರಬೇಕು. ಮತ್ತು ನೀವು ಮಾಡುವಂತಹ ಏನೇ ಒಂದು ತಂತ್ರದಲ್ಲಿ ನಿಮಗೆ ಸಕಾರಾತ್ಮಕ ಮನೋಭಾವನೆ ಇರಬೇಕು. ಹೌದು, ಇದು ನನಗೆ ಆಗುತ್ತೆ, ಇದರಿಂದ ನನಗೆ ಒಳ್ಳೆಯದಾಗುತ್ತೆ. ಸೊ ಆ ಥರ ನಂಬಿಕೆಯನ್ನಿಟ್ಟು ನೀವು ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ಬರಬಾರ್ದು, ಅಥವಾ ನೀವು ವೀಕ್ ಆಗಬಾರ್ದು. ವೀಕ್ ಅಂದರೆ ಕೆಲವೊಂದು ಸಲ ಏನು ಗೊತ್ತಾ, ಇವಾಗ ನೀವು ಆಲೋಚನೆ ಮಾಡ್ತಾ ಇರ್ತೀರ, ಏನೋ ಒಂದು ಸಮಸ್ಯೆ ಉಂಟು ನಿಮಗೆ, ಮಕ್ಕಳ ಬಗ್ಗೆ ಇರ್ಬೋದು, ಗಂಡನ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಲವರ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಜೀವನದ ಬಗ್ಗೆ ಇರ್ಬೋದು, ಫ್ಯಾಮಿಲಿ ಬಗ್ಗೆ ಇರ್ಬೋದು. ಸೊ ಎನಿ ಒನ್ ಎನಿಥಿಂಗ್ ವಿಷಯ ಇರ್ಬೋದು. ಸೊ ಆವಾಗ ನೀವು ವೀಕ್ ಆಗಬಾರ್ದು, ಕಣ್ಣೀರು ಹಾಕ್ತಾ ಮಾಡೋದು ಅಥವಾ ಕೂಗ್ತಾ ಮಾಡೋದು, ಸೊ ವೀಕಾಗಿ ಡೆಲ್ಲಾಗಿ ಮಾಡೋದು. ಸೊ ಇಲ್ಲ, ಖುಷಿ ಖುಷಿಯಾಗಿ ಮಾಡಬೇಕು. ಕಣ್ಣೀರು ಬರುತ್ತೆ, ಕೂಗ್ತೀರಾ ನೀವು, ಟೆನ್ಷನ್ ಉಂಟು, ಖುಷಿ ಖುಷಿಯಾಗಿರಲಿಕ್ಕೆ ಆಗಲ್ಲ. ಬಟ್ ಇದನ್ನೆಲ್ಲ ಮಾಡುವಾಗ ನೀವು ಖುಷಿ ಖುಷಿಯಾಗಿ ಮಾಡಬೇಕು, ಆವಾಗ ತುಂಬ ಬೇಗ ರಿಸಲ್ಟ್ ಕೊಡುತ್ತೆ. ಸೊ ಹಾಗಾಗಿ ಏನಂದರೆ ನಾವು ಇಲ್ಲಿ ನಿಮಗೆ ಯಾವ ರೀತಿ ಮಾಡೋದು ಅಂತ ಹೇಳಬಹುದು, ಸೊ ಏನು ಸ್ಟೆಪ್ ಅಂತ ಹೇಳಬಹುದು, ಬಟ್ ಮಾಡೋದು ನೀವು ಹಾಗಾಗಿ ಪರ್ಫೆಕ್ಟಾಗಿ ನಿಮಗೆ ಮಾಡಲಿಕ್ಕೆ ಹೇಳ್ತೇನೆ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಖುಷಿ ಖುಷಿಯಾಗಿ ಮಾಡಬೇಕು. ನಮ್ಮ ಹೆಣ್ಮಕ್ಳಾಗ್ಬೋದು, ನಮ್ಮ ಗಂಡು ಮಕ್ಕಳಾಗ್ಬೋದು, ಖುಷಿ ಖುಷಿಯಿಂದ ಮಾಡಬೇಕು, ಸಕಾರಾತ್ಮಕ ಮನೋಭಾವನೆಯಿಂದ ಮಾಡಬೇಕು. ಇದರಿಂದ ನನಗೆ ಒಳ್ಳೆಯದಾಗುತ್ತೆ, ಹೌದು ನಾನು ಬಯಸಿದ್ದು ನನಗೆ ಸಿಗುತ್ತೆ, ನಮ್ಮ ಲೈಫ್ ಚೆನ್ನಾಗಿ ಇರುತ್ತೆ. ಸೊ ಆ ಥರ ಒಂದು ಸಕಾರಾತ್ಮಕ ಮನೋಭಾವನೆ ಇರಬೇಕು. ನೋವುಂಟು, ದುಃಖ ಉಂಟು, ಟೆನ್ಷನ್ ಉಂಟು, ಎಲ್ಲನೂ ಉಂಟು. ಬಟ್ ಅದನ್ನೆಲ್ಲ ಸ್ವಲ್ಪ ಇದನ್ನೆಲ್ಲ ಮಾಡುವಾಗ ಆಲೋಚನೆ ಮಾಡಬೇಡಿ. ಕೆಲವೊಂದು ಸಲ ಇಲ್ಲಿ ನೀವು ಚಿಕ್ಕ ಚಿಕ್ಕ ಆಸೆಯನ್ನು ಕೂಡ ನೆರವೇರಿಸ್ಕೊಳ್ಬೋದು, ಚಿಕ್ಕ ಚಿಕ್ಕ ಸಮಸ್ಯೆಯನ್ನು ಕೂಡ ನೆರವೇರಿಸ್ಕೊಳ್ಬೋದು. ಕೆಲವೊಂದು ಸಲ ದೊಡ್ಡ ದೊಡ್ಡ ಸಮಸ್ಯೆ ಇರ್ಬೋದು, ದೊಡ್ಡ ದೊಡ್ಡ ಆಸೆ ಕೋರಿಕೆ ಇರ್ಬೋದು, ಖಂಡಿತವಾಗಿ ಅದು ಕೂಡ ನೆರವೇರುತ್ತೆ. ಬಟ್ ದೊಡ್ಡ ದೊಡ್ಡ ಆಸೆ ಕೋರಿಕೆ ಅಂದರೆ ಕೆಲವೊಂದು ಸಲ ಇಲ್ಲಿ ಏನಾದರೂ ಸಮಸ್ಯೆ ಇದ್ದರೆ, ಸೊ ಅಡೆತಡೆಗಳಿದ್ದರೆ ಅದೆಲ್ಲ ರಿಮೂವ್ ಆಗಬೇಕಾಗುತ್ತೆ. ನೆಗೆಟಿವ್ ಎನರ್ಜಿ ವೈಬ್ರೇಷನ್ಸ್ ಇದ್ದರೆ ಅದು ಕೂಡ ರಿಮೂವ್ ಆಗಬೇಕಾಗುತ್ತೆ. ಸೊ ಹಾಗಾಗಿ ಅದು ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಇಲ್ಲ ಅಂದರೆ ವಿದಿನ್ ಸೆವೆನ್ ಡೇಸಲ್ಲಿ ಇದು ನಿಮಗೆ ವರ್ಕ್ ಆಗುತ್ತೆ. ಸೊ ಇವತ್ತು ಸೆವೆನ್ ಸೆವೆನ್. ಸೊ ಹಾಗಾಗಿ ಈ ತಂತ್ರವನ್ನು ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಖಂಡಿತವಾಗಿ ಇವತ್ತೇ ಮಾಡುವುದಾದರೆ ಮಾಡ್ಬೋದು ನೀವು, ಇಲ್ಲ ನಾಳೆಯಿಂದ ಸ್ಟಾರ್ಟ್ ಮಾಡ್ತೇನೆ, ಓಕೆ ಫೈನ್. ಮತ್ತು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು, ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ, ಯಾವುದೇ ಒಂದು ನಿಯಮ ಇಲ್ಲ, ಬೆಳಗ್ಗೆ ಮಾಡಬೇಕು ಸಂಜೆ ಮಾಡಬೇಕು ಅನ್ನೋದೇನಿಲ್ಲ. ಬಟ್ ಇದನ್ನು ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ. ಸೊ ಅಂದರೆ ನೀವು ಸ್ಟಾರ್ಟಿಂಗ್ ಬೆಳಿಗ್ಗೆ ಕೂಡ ಮಾಡ್ಬೋದು, ಸಂಜೆ ಕೂಡ ಮಾಡ್ಬೋದು. ಬಟ್ ಯಾವ ಥರ ಮಾಡಬೇಕು, ಏನಲ್ಲಿ ನೀವು ಮೆಥಡನ್ನು ಫಾಲೋ ಮಾಡಬೇಕು ಅಂತ ಹೇಳ್ತೇನೆ. ಸೊ ಅದನ್ನು ಸ್ವಲ್ಪ ಗಮನ ಇಟ್ಟು ನೋಡಿ ಅಷ್ಟೇ. ನೀವು ಏನು ಬೇಕಿದ್ರು ನೋಡಿ, ನೀವೇ ನಿಮ್ಮ ಸ್ವತಃ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು, ಮಾಡ್ಬೋದು. ನಿಮ್ಮ ಆಸೆ ಕೋರಿಕೆಗಳು ಎಂಥ ಇದ್ದು ಇದ್ರೂ ನೀವು ನೆರವೇರಿಸ್ಕೊಳ್ಬೋದು. ಸಮಸ್ಯೆ ಉಂಟು, ಪ್ರಾಬ್ಲಮ್ ಉಂಟು, ನೋವುಂಟು, ದುಃಖ ಉಂಟು, ಆಸೆ ಕೋರಿಕೆ ಉಂಟು, ನೆರವೇರ್ತಾ ಇಲ್ಲ ನೆರವೇರ್ತಾ ಇಲ್ಲ, ಸಮಸ್ಯೆ ಪರಿಹಾರ ಆಗ್ತಾ ಇಲ್ಲ ಅಂದರೆ ಪರಿಹಾರ ಆಗುತ್ತಾ? ಇಲ್ಲ ತಾನೇ. ನೀವು ಸ್ವಲ್ಪ ಪ್ರಯತ್ನ ಮಾಡಬೇಕು. ಎಲ್ಲ ನಾ ದೈವ ದೇವರೇ ಮಾಡಬೇಕು ಅಂದರೆ ನಮ್ಮ ಕೈಯಿಂದಲೂ ನಾವು ಸ್ವಲ್ಪ ಪ್ರಯತ್ನ ಮಾಡಬೇಕು ಅಲ್ಲ. ಸೊ ಕೆಲವೊಂದು ಸಲ ನಮಗೆ ದೈವ ದೇವರು ಡೈರೆಕ್ಟಾಗಿ ನಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಆಗಲ್ಲ. ಸೊ ಯಾರಾದರೂ ಮುಖಾಂತರ ಅವರು ಹೇಳ್ತಾರೆ ಏನೋ ಒಂದು ಆಗಬೇಕು ನಿಮ್ಮ ಲೈಫಲ್ಲಿ ಅಂತ. ಸೊ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗಬೇಕು ಅಂತ ನನಗೆ ಕೂಡ ಆಸೆ. ಹಾಗಾಗಿ ನಾನು ಕೂಡ ನಿಮ್ಮ ಸಮಸ್ಯೆ ಏನಿದ್ರು ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಯಾವುದಕ್ಕೂ ಕೂಡ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಕಣ್ಣೀರು ಹಾಕಬೇಡಿ. ಮುಖ್ಯವಾಗಿ ನಮ್ಮ ಹೆಣ್ಮಕ್ಳು ಅಂತೂ ಕಣ್ಣೀರು ಹಾಕಲೇಬಾರ್ದು. ಏನಕ್ಕೆ ನಮ್ಮ ಹೆಣ್ಮಕ್ಳು ಪ್ರತಿಯೊಬ್ಬರು ಕೂಡ ಮಹಾಲಕ್ಷ್ಮಿ ಸ್ವರೂಪ. ಹೆಣ್ಮಕ್ಳು ಯಾವತ್ತೂ ಕೂಡ ಮನೆಯಲ್ಲಿ ಕಣ್ಣೀರು ಹಾಕಬಾರ್ದು. ಹಾಗೆಯೇ ಹೊರಗಡೆ ಕೂಡ ನೀವು ಕಣ್ಣೀರು ಹಾಕಬಾರ್ದು, ನೀವು ಖುಷಿ ಖುಷಿಯಾಗಿರಬೇಕು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಸಕಲ ಅಷ್ಟ ಐಶ್ವರ್ಯವನ್ನು ದಯಪಾಲಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನೋಡಿ, ತಂತ್ರದಲ್ಲಿ ಏನು ಮಾಡಬೇಕು ಅಂದರೆ, ಒಂದು ನಿಮಗೆ ಇದನ್ನು ಮಾಡಲಿಕ್ಕೆ ಒಂದು ಬುಕ್ ಬೇಕಾಗುತ್ತೆ. ಬುಕ್ ಇಲ್ಲ ಅಂದರೆ ಪೇಪರ್ ಕೂಡ ಆಗ್ಬೋದು, ವೈಟ್ ಪೇಪರ್ ಇಲ್ಲ ಬುಕ್ಕಲ್ಲಿ ಬರಿತೇನೆ ಅಂದರೆ ಓಕೆ. ಏನು ಮಾಡಬೇಕು ಅಂದರೆ, ಒಂದು ಅಂದಾಜಿನ ಪ್ರಕಾರ ಹೇಳೋದಾದರೆ ನಿಮಗೆ ಯಾವ ಟೈಮ್ ಬೇಕು ಆ ಟೈಮಲ್ಲಿ ನೀವು ಮಾಡ್ಬೋದು. ಬಟ್ ನಾನಿಲ್ಲೊಂದು ಟೈಮ್ ಹೇಳ್ತೇನೆ. ಸೊ ಬೆಳಗ್ಗೆ ನೀವು ಏಳು ಗಂಟೆಗೆ ಮಾಡ್ತೀರಿ ಇದನ್ನು ಅಂದರೆ ಏನು ಮಾಡಬೇಕು ಅಂದರೆ, ಇವಾಗ ನಿಮಗೆ ಏನೋ ಒಂದು ಆಸೆ ಕೋರಿಕೆ ಉಂಟು, ಅದು ನೆರವೇರಿದ ಥರ ಬರಿಬೇಕು. ಈಗ ನನಗೆ ಪಿ ಡಿ ಒ ಆಗಿ ಜಾಬ್ ಸಿಕ್ಕಿತು, ನಾನೀಗ ತುಂಬ ಸಂತೋಷವಾಗಿದ್ದೇನೆ. ನಾನು ಕೆ ಎ ಎಸ್ ಆಫೀಸರ್ ಆಗಿ ಈಗ ತಹಸೀಲ್ದಾರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಇಷ್ಟಪಟ್ಟ ಹುಡುಗನ ಜೊತೆ ನನಗೆ ಮದುವೆ ಫಿಕ್ಸ್ ಆಯಿತು. ಆ ಥರ ಅದು ನೆರವೇರಿದ ಥರ ಬರೀಬೇಕು. ನನ್ನದು ಆರೋಗ್ಯ ಈಗ ಸುಧಾರಿಸಿದೆ, ಕೋರ್ಟಿನಲ್ಲಿ ಕೇಸ್ ವಿನ್ನಾಗಿ ನಾವು ಈಗ ತುಂಬ ಖುಷಿಯಾಗಿದ್ದೇವೆ. ನನ್ನ ಗಂಡ ನಾನು ಹೇಳಿದ ಮಾತು ಕೇಳ್ತಾ ಇದ್ದಾರೆ. ನಮ್ಮ ಕನಸಿನ ಮನೆಯಲ್ಲಿ ನಾವು ಇವಾಗ ವಾಸವಾಗಿದ್ದೇವೆ. ಇದರಿಂದ ನಮ್ಮ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿದ್ದಾರೆ. ಸೊ ಸಿಂಪಲ್ ಆಗಿ ವಾಕ್ಯ ಬರೀಬೇಕು. ಏನೇ ಒಂದು ಸಮಸ್ಯೆ ಇದ್ರೂ ಅದು ಪರಿಹಾರ ಆದ ಥರ, ಏನೇ ಒಂದು ಆಸೆ ಕೋರಿಕೆ ಇದ್ರೂ ನಾನು ನೆರವೇರಿದ ಥರ. ನಿಮಗೆ ಸೆಂಟೆನ್ಸ್ ಫಾರ್ಮ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ನಾನು ನಿಮಗೆ ಹೇಳ್ತೇನೆ ಯಾವ ಥರ ಬರೀಬೇಕು ಅಂತ. ಸೊ ಅದನ್ನು ಏಳು ಸಲ ಬರಿತೀರಾ, ಬೆಳಿಗ್ಗೆ ಏಳು ಸಲ ಬರಿತೀರಾ, ಏಳು ಗಂಟೆಗೆ ಏಳು ಸಲ ಬರಿತೀರಾ ಅಂತ ಅಂದ್ಕೊಳ್ಳಿ. ಅದೇ ಒಂದೇ ಸೆಂಟೆನ್ಸನ್ನು ಸೇಮ್ ಬರಿತೀರಾ. ಎಂಡಿಗೆ thank you God, thank you universe, ನಿಮ್ದು ಇಷ್ಟ ದೇವ ದೇವರು ಯಾರಿದ್ದಾರೆ ಅವರದ್ದೊಂದು ಹೆಸರ ಅಂದರೆ ಅವರದ್ದೊಂದು ಹೆಸರು ಹಾಕಿ thank you. ನಿಮ್ಮದು ಏನು ಮಹಾದೇವ ಇರ್ಬೋದು, ಯಾವುದೇ ಒಂದು ದೇವರು ನಿಮ್ಗೆ ಇಷ್ಟ ಇದ್ದಾರೆ, ಸೊ ಅದು ಹಾಕ್ಬೋದು. ಇಲ್ಲಾಂದರೆ ಸರ್ವಶಕ್ತನಾದ ಭಗವಂತನ ಹೆಸರಲ್ಲಿ, ಯೂನಿವರ್ಸ್ ಹೆಸರಲ್ಲಿ ಕೂಡ ನೀವು ಮಾಡ್ಬೋದು ಇದನ್ನು. ಬೆಳಿಗ್ಗೆ ನೀವು ಏಳು ಗಂಟೆಗೆ ಇದನ್ನು ಮಾಡಿದರೆ ಆ ನಂತರ ನೀವು ಹನ್ನೆರಡು ಗಂಟೆ ಗ್ಯಾಪ್ ಕೊಟ್ಬಿಟ್ಟು ಇನ್ನೊಂದು ಸಲ ಅದನ್ನು ನೀವು ಬರೀಬೇಕಾಗುತ್ತೆ. ಏಳು ಸಲ ಅದೇ ಸೇಮ್ ಸೆಂಟೆನ್ಸನ್ನು ಅದೇ ಬುಕ್ಕಲ್ಲಿ ಬರೀತೀರಾ. ಪುನಃ ಏಳು ಸಲ ಬೆಳಿಗ್ಗೆ ಏಳು ಗಂಟೆಗೆ ಬರೀತೀರಾ, ಪುನಃ ಹನ್ನೆರಡು ಗಂಟೆ ಗ್ಯಾಪ್ ಕೊಟ್ಬಿಟ್ಟು ಇನ್ನೊಂದು ಸಲ ನೀವು ಬರೀತೀರಾ.
ಮತ್ತು ನಿಮಗೆ ಅರ್ಜೆನ್ಸಿಯಲ್ಲಿ ಏಳು ಗಂಟೆ ಯಾರು ಇರುವಾಗ ನೋಡಿ, ಏಳು ಗಂಟೆಗೆ ಬರೆದರೆ ಮಾರ್ನಿಂಗ್, ಸೊ ಹನ್ನೆರಡು ಗಂಟೆ ಗ್ಯಾಪ್ ಆಗಬೇಕು ಅಲ್ಲಿ ಇನ್ನೊಂದು ಸಲ ಬರೀಲಿಕ್ಕೆ. ದಿವಸಕ್ಕೆ ಎರಡು ಬಾರಿ ಬರೀಬೇಕು. ಹನ್ನೆರಡು ಗಂಟೆ ಗ್ಯಾಪ್ ಯಾಕೆ, ಬೇಗನೆ ಬರೆಯುವ, ಬರೆದ್ರಾಯ್ತಲ್ಲ ಅಂತ ಹಾಗಲ್ಲ. ಬರೆಯುವಾಗ ನೀವು ಪಾಸಿಟಿವ್ ಆಗಿ ಆಲೋಚನೆ ಮಾಡಬೇಕು. ಅದು ನಡೆದ ಥರ ನೀವು ಅಂದರೆ ಕಲ್ಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದು ರಿಯಾಲಿಟಿಯಲ್ಲಿ ಬಂದ ಥರ, ನಿಜ ಜೀವನದಲ್ಲಿ ಆದ ಥರ ನೀವು ಅದನ್ನು ಕಲ್ಪನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಜಸ್ಟ್ ಇದನ್ನು ನೀವು ಸೆವೆನ್ ಡೇಸ್ ಮಾಡಿ, ಏಳು ದಿನ ಮಾಡಿ. ಅಂದರೆ ಬೆಳಿಗ್ಗೆ ಏಳು ಗಂಟೆ ಬರೀತೀರಾ, ಪುನಃ ಹನ್ನೆರಡು ಗಂಟೆ ಗ್ಯಾಪ್ ಕೊಟ್ಟು ಒಂದು ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಪುನಃ ಬರೀತೀರಾ ನೀವು ನೈಟ್. ಹಾಗೇನೆ ಏಳು ದಿವಸ ಮಾಡಿ, ಖಂಡಿತವಾಗಿಯೂ ನಿಮ್ಮ ಆಸೆ ಕೋರಿಕೆ ವಿದಿನ್ ಸೆವೆನ್ ಡೇಸಲ್ಲಿ ಫುಲ್ಫಿಲ್ ಆಗುತ್ತೆ. ನೀವೇನು ಅಂದ್ಕೊಂಡ್ರೂ ಅದು ನೆರವೇರುತ್ತೆ. ಸ್ವಲ್ಪ ಅಡೆತಡೆಗಳಿರುವಾಗ ಸ್ವಲ್ಪ ಅದು ಲೇಟ್ ಆಗ್ಬೋದು, ಬಟ್ ಏಳು ದಿವಸ ಮಾತ್ರ ಮಾಡಬೇಕು ನೀವು. ಡೈಲಿ ಅದನ್ನು ಕಂಟಿನ್ಯೂ ಮಾಡಬೇಡಿ. ಒಮ್ಮೆ ಮಾಡ್ತೀರಾ, ಸೊ ಸೆವೆನ್ ಡೇಸ್ ಆದಮೇಲೆ ಅದನ್ನು ಬಿಟ್ಬಿಡಿ ಯೂನಿವರ್ಸ್ ಹೆಸರಲ್ಲಿ. ಅಂದರೆ ನಿಮ್ಮ ಇಷ್ಟ ದೈವ ಇರ್ಬೋದು, ದೇವ ಇರ್ಬೋದು, ಅವ್ರ ಹೆಸರಲ್ಲಿ ಬರೀದ್ರೂ ಸೊ ಅವರಿಗೆ ಬಿಟ್ಬಿಡಿ ಅಲ್ಲಿಗೇನೆ. ಸೊ ಬಟ್ ಕಲ್ಪನೆ ಮಾಡ್ಕೊಳ್ಬೇಕು ನೀವು ಅದನ್ನು ಏಳು ದಿವಸನೂ ಅದು ನಡೆಯೋ ಥರ, ಫುಲ್ಫಿಲ್ ಆದ ಥರ. ಈ ಟೈಮ್ನಲ್ಲಿ ಮಾಡುವಾಗ ಬರೆಯುವಾಗ ಕಣ್ಣೀರು ಹಾಕಬಾರ್ದು, ಟೆನ್ಷನ್ ಮಾಡ್ಕೊಳ್ಬಾರ್ದು. ಏನೇನು ಯಾರಿಗೋ ಬೈದ್ಕೊಂಡು, ಯಾರ ಜೊತೆನೋ ಜಗಳ ಮಾಡಿಕೊಂಡು, ಮನೆಯಲ್ಲಿ ಮಕ್ಕಳು ಕಿರಿಕಿರಿ ಮಾಡಿದರು, ಗಂಡ ಕಿರಿಕಿರಿ ಮಾಡಿದರು, ಏನೋ ಒಂದು ಸೊ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್ ಏನೋ ಹೇಳಿದರು, ಸೊ ಟೆನ್ಷನಲ್ಲಿ ಅಥವಾ ಅವ್ರು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಸೊ ಹಾಗೆಲ್ಲ ಅಲ್ಲ. ಸೊ ಏನೋ ಒಂದು ಟೆನ್ಷನ್ ಇದ್ರೂ, ಏನೋ ಒಂದು ನಕಾರಾತ್ಮಕ ಭಾವನೆ ಇದ್ರೂ ಅದನ್ನೆಲ್ಲ ಬಿಟ್ಟು, ನೆಗೆಟಿವ್ ಎನರ್ಜೀಸ್ ಇದ್ರೂ ಸೊ ನಿಮಗೆ ನಿಮ್ಮದು ಏನಾಗಬೇಕು ಅದನ್ನು ನೀವು ಆಲೋಚನೆ ಮಾಡಿ, ಆ ಕೆಲಸ ಆಗಬೇಕು ಅಂತ. ಸೊ ಖುಷಿಯಿಂದ ಮಾಡಿ, ಪಾಸಿಟಿವ್ ಆಗಿ ಮಾಡಿ, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದರಿಂದ ರಿಸಲ್ಟ್ ಬರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.